ಬರಲ್ಲ. ಯಾರಾದ್ರೂ ಪ್ರಶ್ನೆ ಮಾಡಿದವ? ಸೊ ನಾವು ಚಿಪ್ಪು ಸವಿಯೋದಕ್ಕೆ ಕಾರಣ ಏನು? ತುಂಬಾ ತುಂಬಾ ಸಿನಿಮಾ ನಟರುಗಳು ಅವರು ಇವರೆಲ್ಲ ಬಂದು ನಮಗೆ ಟಾರ್ ಎಣ್ಣೆ ತಿನ್ನಿಸ್ತಾ ಇದ್ದಾರೆ. ಇದು ಅರ್ಥ ಆಗಿಲ್ಲ ತುಂಬಾ ಜನರಿಗೆ. ಸನ್ಫ್ಲವರ್ ತುಂಬಾ ಚೆನ್ನಾಗಿ ಫೋಟೋ ಇರುತ್ತೆ, ಆದ್ರೆ ಆಯಿಲ್ ಇರುತ್ತೆ ಅದ್ರೊಳಗಡೆ. ಗ್ರೌಂಡ್ ನಟ್ಸ್ದು ಫೋಟೋ ಇರುತ್ತೆ, ಅದ್ರೊಳಗಡೆ ಗ್ರೌಂಡ್ ನಟ್ಸ್ ಆಯಿಲ್ ಇರುತ್ತಾ? ಸೊ ನಮ್ಮ ಆಯಿಲ್ ಏನಿದೆಯಲ್ಲ, ಸೊ ನಮ್ಮ ಇಡೀ ಗ್ರೀಸ್ ಏನಿದೆಯಲ್ಲ ನಮ್ದು ಎಲ್ಲ ಗ್ರೀಸನ್ನ ಸಾಯಿಸ್ತಾ ಇದೆ. ಸೊ ಈ ಗ್ರೀಸ್ಗಳು ಸರಿಯಾಗಬೇಕು ಅಂತ ಹೇಳಿದ್ರೆ ಜಸ್ಟ್ ನಾವು ಊಟ ಮಾಡಿದ್ರೆ ಸಾಕಾಗತ್ತೆ. So joint pain joint pain ಹೇಳ್ತಾರಲ್ವಾ, ಒಂದು ಅಮೂಲ್ಯವಾದ ಆಹಾರ ಆಗಿ ಕೆಲಸ ಮಾಡ್ತವೆ. ಇದು ಎಳ್ತಿದ್ದಾಗ ಅದನ್ನ ಸಾಂಬಾರೆಲ್ಲ ಮಾಡ್ತಾರೆ. ಸೊ ವರ್ಷದಲ್ಲಿ ನಮಗೆ ಎರಡು ಮೂರು ಸಲ ಇದನ್ನ ಆಹಾರದಲ್ಲಿ ಬಳಸ್ತಾ ಬರ್ತಾ ಇದ್ರೆ ಸಾಕಾಗಿತ್ತು, ನಮ್ಮ ಯಾವ ಮೂಳೆನೂ ಸವಿತಾ ಇರಲಿಲ್ಲ. ಸೊ ಇದು ನಮ್ಮ ಆಹಾರದ ತಟ್ಟೆಗೆ ಬರಬೇಕು ಅಂತೇಳಿ. ಅದ್ರ ಜೊತೆಗೆ ಕೆಸುವು, ಇದು ವಿಶೇಷವಾಗಿ ಮಲೆನಾಡಲ್ಲಿ ಬೆಳೆಯುವಂತ ಕೆಸ ಇದು. ಸೊ ನಾನು ಬಯಲುಸೀಮೆ ತಗೊಂಬಂದು ಬೆಳೆಸ್ತಾ ಇದ್ದೇನೆ. ಮಲೆನಾಡು ಬಿಟ್ಟರೆ ಆಚೆ ಬಂದು ಬೆಳೆಯಲ್ಲ ಇದು. ಫಸ್ಟ್ ನಾನು ಬೆಳೆಸಿರುವಂಥದ್ದು. ಸೊ ನಾವು ಬೇರೆ ಕೆಸಗಳಿದೆಯಲ್ಲ ಅದೆಲ್ಲ ಸ್ವಲ್ಪ ತುರ್ಚುತ್ತೆ ಅದು ಜಾಸ್ತಿ, ಇದು ತುರ್ಚಲ್ಲ ಇದು. ಸೊ ತುಂಬಾ ಚೆನ್ನಾಗಿರುತ್ತೆ. ಹೆಚ್ಚು ಸೊಪ್ಪು ಮಾಮೂಲಿ ಸೊಪ್ಪಿನ ಸಾರು ಮಾಡ್ದಂಗೆ ಮಾಡ್ಬೋದು, ಕಡ್ತ ಬರಲ್ಲ ಇದು, ಅಷ್ಟು ರುಚಿಯಾಗಿರ್ತದೆ. ಪತ್ರೊಡೆ ಮಾಡ್ಬೋದು ಇದರಲ್ಲಿ. ಸೊ ಜೊತೆಗೆ ಮಶಪ್ ಮಾಡ್ಬೋದು, ಬಸ್ಸಾರು ಮಾಡ್ಬೋದು, ಏನ್ ಬೇಕಾದ್ರೂ ನೀವು ಇದನ್ನ ಮಾಡ್ಬೋದು. ಸೊ ಯಾಕೆ ತಿನ್ಬೇಕು ಕೆಸುವುಗಳನ್ನ ಅಂತೇಳಿ ನಮ್ಮ ಅವಧಿರೆಲ್ಲ ಹೇಳ್ತಾ ಇದ್ರು, ವರ್ಷಕ್ಕೆ ಒಂದ್ಸಲ ಇಲ್ಲ ಕೆಸು ತಿನ್ನೋ ಅನ್ನೋರು, ಕೆಸು ಸೊಪ್ಪು ತಿನ್ನೋ ಅನ್ನೋರು, ಕೆಸು ದೊಡ್ಡ ತಿನ್ನೋ ಅನ್ನೋರು. ಸೊ ಯಾಕೆ ಅಂತ ಹೇಳಿದ್ರೆ ಕಣ್ಣೊಳಗೆ ಏನಾದ್ರು ಹುಲ್ಲು ಪಲ್ಲು ಇದ್ರೆ ಅದ್ರೊಳಗಡೆ ಏನಾದ್ರು ಕೂದಲು ಪಲ್ಲು ಸೇರ್ಕೊಂಡಿದ್ರೆ ತೆಗೆದಾಕತ್ತ ಮಗ ಅಂತ ಹೇಳೋದು. ನೋಡಿ, ಆ ಕೆಸ ಎಲೆ ಇದೆಯಲ್ಲ ನಮ್ಮ ವಿಸರ್ಜನಾಂಗನ ತೋರಿಸುತ್ತದೆ. ಸೊ ಇಡೀ ಆ ವಿಸರ್ಜನಾಂಗ ವ್ಯೂಹವನ್ನ ಸರಿ ಮಾಡುವಂತ ಕೆಲಸನ ಮಾಡ್ತಾ ಇತ್ತು ಎಲ್ಲ ಕೆಸಗಳದ್ದು. ಸೊ ಈಗ ನಮ್ಮ ಮನೆಯಲ್ಲಿ ನಾವು ಆ, ದೋಸೆ ಇಡ್ಲಿ ಮಾಡಿ ಇಡ್ಲಿ ಮಾಡ್ತೀವಲ್ಲ, ಇಡ್ಲಿಗೆ ನಾವು ಬಟ್ಟೆ ಹಾಕಲ್ಲ. ಸೊ ಇದೇ ನಮಗೆ ಇಡ್ಲಿ ಬಟ್ಟೆ. ಪ್ರತಿ ಸಲ ಇಡ್ಲಿ ಮಾಡಿದಾಗ ಈ ಎಲೆನ ಕಟ್ ಮಾಡಿ ಅದ್ರೊಳಗೆ ಹಾಕ್ತೀವಿ, ಅದ್ರ ಜೊತೆಗೆ ಇಡ್ಲಿ ಸರಿ ಹಾಕಿದ್ರೆ ಆ ಎಲೆ ಸಮೇತ ಊಟ ಮಾಡ್ತೀವಿ. ಸೊ ಜೊತೆಗೆ ಆ ದೋಸೆ ಒಂದ್ ಮನೆ ಹತ್ರ ಒಂದು ಗಿಡ ಇತ್ತು ಅಂದ್ರೆ ದೋಸೆಗೆ ಆ ಪ್ಲಾಸ್ಟಿಕ್ ಅಲ್ಲಿ ಸವರ್ತಾ ಇದ್ರಲ್ಲ ಎಣ್ಣೆನ ರಬ್ಬರಿನ ಇದ್ರಲ್ಲಿ. ಸೊ ಇದರಲ್ಲಿ ಜಸ್ಟ್ ಸುಮ್ಮನೆ ಇದ್ರ ತೀಡಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಬರ್ತದೆ ಇದು ದೋಸೆ ಆ, ಎಣ್ಣೆ ಹಚ್ಚಲಿಕ್ಕೆಲ್ಲ. ಸೊ ಅಂದ್ರೆ ಆರೋಗ್ಯ ನಮ್ಮ ಕೈಲೇ ಇದೆ. ಸೊ ನಾವು ಎಲ್ಲೋ ಆರೋಗ್ಯನ ಹುಡುಕೊಂಡು ಹೋಗ್ತಾ ಇದೀವಿ, ನಮ್ಮ ಆರೋಗ್ಯ ನಮ್ಮನ್ನ ಕೈ ಬಿಟ್ಟು ಹೋಗ್ತಾ ಇದೆ. ಸೊ ಇದು ಕೆಸುವನ್ನ ವರ್ಷದಲ್ಲಿ ಒಂದ್ಸಲ, ಎರಡ್ ಸಲ, ಮೂರ್ ಸಲ ನಾವು ನಮ್ಮ ಆಹಾರದಲ್ಲಿ ಬಳಸ್ಕೊಳ್ಬೇಕು ಅಂತೇಳಿ. ಅದ್ರ ಜೊತೆಗೆ ಇನ್ನೊಂದು ವಿಶೇಷವಾಗಿ ಇತ್ತೀಚೆಗೆ ಟ್ರೆಂಡ್ ಆಗ್ತಾ ಇದೆ ಇದು. ಇದು ಒಂದ್ ಸಾವಿರ ರೂಪಾಯಿ ಇದೆ ಕೆಜಿ ಸೀಬಿ ಕುಡಿ.
ಇದು ಎಷ್ಟು ಪರಿಮಳ ಬರ್ತದೆ ಅಂತ ಹೇಳಿದ್ರೆ, ನಿಮ್ಮ ಈ ಇಲ್ಲಿ ಸಿಗುವಂತಹ ಸಬ್ಸಿಗೆ ಇದೆಯಲ್ಲ, ಪೇಟೆಯಲ್ಲಿ ಸಿಗುವ ಸಬ್ಸಿಗೆ ಇದಲ್ಲ, ಅಷ್ಟು ಪರಿಮಳ ಬೀರ್ತದೆ. ಮಳೆಗಾಲದಲ್ಲೇ ಯಾಕೆ ಬರ್ತದೆ ಅಂತ ಹೇಳಿದ್ರೆ, ಮಳೆಗಾಲದಲ್ಲಿ ವಿಶೇಷವಾಗಿ ದೇಹ ಶೀತಕ್ಕೊಳಗಾಗತ್ತೆ. ಆ ಶೀತಕ್ಕೊಳಗಾದಾಗ ಈ ಸೊಪ್ಪನ್ನು ತಿನ್ನಪ್ಪ ಅಂತ ನೇಚರೇ ಕೊಡುತ್ತೆ ನಮಗೆ. ಯಾರು ಬೆಳೆಯೋದ್ ಬೇಕಿಲ್ಲ, ಸಮೃದ್ಧಿಯಾಗಿ ಎಷ್ಟು ಪರಿಮಳ ಬರ್ತದೆ ಅಂತಂದ್ರೆ, ಸೊ ಇದನ್ನ ನಾವು ವಿಶೇಷವಾಗಿ ಈಗ ಹೆಣ್ಮಕ್ಳಿಗೆ ತಿನ್ಸಕ್ ಹೋಗ್ತಾ ಇದ್ದೇವೆ, ಬಾಣಂತಿಯರಿಗೆಲ್ಲ. ಬಾಣಂತಿಯರಿಗೆ ತಿನ್ಸಿದ್ರೆ ಹಾಲು ಜಾಸ್ತಿ ಬರ್ತದೆ, ಮಗು ಚೆನ್ನಾಗಿ ಶಾಖವಾಗಿರುತ್ತೆ, ಎಲ್ಲ ಕತೆ ಹೇಳ್ತಾ ಇದ್ದೇವೆ. ಆದ್ರೆ ನೇಚರೇ ನಮಗೆ ಕೊಟ್ಟಿತ್ತು. ಸೊ ಇವನ್ನ ಬಿಟ್ವಿ, ನಾವು ಆಚೆ ಬಂದ್ವಿ. ಅದ್ರ ಜೊತೆಗೆ ನನಗೆ ಒಂದೇ ಒಂದು ಗಿಡ ಸಿಕ್ತು ದಾರಿನಲ್ಲಿ ಬರುವಾಗ, ಅದನ್ನ ಹಂಗೆ ಇಟ್ಕೊಂಡೆ, ಜಾಸ್ತಿ ಸಿಗ್ಲಿಲ್ಲ. ಅದು ಪುರುಷರತ್ನ ಅಂತ ಕರೀತಾರೆ ಇದನ್ನ. ಸೊ ನಮ್ಮಲ್ಲಿ ಸ್ಥಳೀಯವಾಗಿ ಉಲ್ಲೇಖರಿನ ಮೇವು ಅಂತ ಕರೀತಾರೆ, ಭೂಮಿ ಸಕ್ಕರೆ ಅಂತ ಕರೀತಾರೆ. ಒಂದು ಅಮೂಲ್ಯವಾದ ರತ್ನಗಳಿದೆ ನಮ್ಮಲ್ಲಿ. ಸೊ ನಾವು ಒಂದು ಒಂದು ಹೆಜ್ಜೆ ಎಲ್ಲ ಸೊ ನಮ್ಮನೆ ಹತ್ರ ಇರುವಂತ ಸೀಬೆ ಶಾಲೆಗಳಿಗೆ ಹೋದಾಗ ಪಕ್ಕದ ತೋಟದಲ್ಲಿದ್ರು ಪರವಾಗಿಲ್ಲ, ಕದ್ದು ತಿನ್ನು ಸೀಬೆಕಾಯ ಅಂತ ಹೇಳ್ತೀನಿ, ಕದ್ದು ತಿನ್ನು ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಸೊ ಒಂದು ಸೀಬೆಕಾಯಿನಲ್ಲಿ ಒಂದು ಕೆ ಜಿ ಆಪಲಿನ ಎಲ್ಲ ಪೋಷಕಾಂಶಗಳು ಒಂದು ಸೀಬೆಕಾಯಿನಲ್ಲಿದೆ. ಸೊ ಆ ಸೀಬೆಕಾಯಿ ತಿಂದು ಇವರ ಆರೋಗ್ಯ ಚೆನ್ನಾಗಿದೆ ಅಂತ ಗೊತ್ತಾಯ್ತು. ಈಗ ಮತ್ತೆ ಸೀಡ್ಲೆಸ್ ನಿಮಗೆ ತಂದು ಕೊಡ್ತಾ ಇದ್ದಾರೆ. ನಮ್ಮ ಎಲ್ಲರನ್ನೂ ಕೂಡ ಸೀಡ್ಲೆಸ್ ಮಾಡ್ತಾ ಇದ್ದಾರೆ. ಎಲ್ಲ ಹಣ್ಣುಗಳು ಸೀಡ್ಲೆಸ್ ಆಗ್ತಾ ಇದೆ, ನಾವು ಸೀಡ್ಲೆಸ್ ಆಗ್ತಾ ಇದ್ದೇವೆ. ಇದು ತಮಾಷೆ ಹೇಳ್ತಾ ಇರೋಂಥದ್ದಲ್ಲ. ಯಾಕೆಂದ್ರೆ ನಾನು ಚಿಕ್ಕವ ಇದ್ದಾಗ ನನ್ನ ಅಪ್ಪಂದ್ರನ್ನ ಹಿಡ್ಕೊಂಬರೋರು ಆಪರೇಷನ್ ಮಾಡಿಸ್ಲಿಕ್ಕೆ, ಜನಸಂಖ್ಯೆ ಜಾಸ್ತಿ ಆಗ್ಬಿಟ್ಟಿದೆ ಅಂತೇಳಿ. ಈಗ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಕೊಟ್ಟು ಒಂದು ಮಗು ಹುಟ್ಟಿಸ್ಕೊಡಿ ಅಂತ ಹೋಗ್ತಾ ಇದೀವಿ ನಾವು. ಅಂದ್ರೆ ಜಸ್ಟ್ ಒಂದು ಫಾರ್ಟಿ ಇಯರ್ಸ್ ಅಲ್ಲಿ, ತರ್ಟಿ ಫಾರ್ಟಿ ಇಯರ್ಸ್ ಏನ್ ಬದಲಾಯ್ತು? ಸೊ ನಮ್ಮ ಆಹಾರ ಪದ್ಧತಿಗಳಲ್ಲಿ ನಾವು ಏನೆಲ್ಲ ಉಲ್ಟಾ ಹೊಡಿತಾ ಹೋದ್ವಿ, ಅಷ್ಟೇ ವ್ಯತಿರಿಕ್ತವಾಗಿ ನಮಗೆ ದೋಷಗಳಾಗ್ತವೆ. ಸೊ ಇವು ನಮ್ಮ ಆಹಾರದಲ್ಲಿ ಚಹಾ ಮಾಡಿ ಕುಡಿಬೋದು, ನೀವು ಚಟ್ನಿ ಮಾಡಿ ತಿಂತಾ ಬಂತು ಅಂತ ಹೇಳಿದ್ರೆ ಸೊ ನಮ್ಮ ಆರೋಗ್ಯ ನಮ್ಮ ಕೈಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ. ಒಂದು ರೌಂಡ್ ಸುಮ್ಮನೆ ಸುತ್ತಾಡ್ಕೊಂಡ್ ಬಂದ್ವಿ. ಇಲ್ಲೇ ಪಕ್ಕದಲ್ಲೇ ನೂರಾರು ಸೊಪ್ಪುಗಳಿದೆ. ಇಡೀ ಪೇಟೆಗೆ ಆಗಿ ಉಳಿಯುವಷ್ಟು ಸೊಪ್ಪುಗಳು ಇಲ್ಲೇ ಇದೆ. ಸೊ ನಮ್ಗೆ ಬಳಸ್ತಾ ಇಲ್ಲ. ನೇಚರ್ ಎಲ್ಲವನ್ನೂ ಕೊಟ್ಟಿದೆ, ನಾವು ನೇಚರ್ ಹತ್ರ ಹೋದ್ರೆ ನಮಗೆ ಕೊಡ್ತದೆ ಅಲ್ವಾ? ವಾಯು ಅಂತ ಹೇಳಿದ್ರೆ ಹವಾಮಾನ, ನೀರು ಎಲ್ಲ ಇಟ್ಕೊಂಡು ಮಾಡ್ತಾರೆ. ವಾತ ಸಂಬಂಧಿ ಕಾಯಿಲೆಗೆ ಒಂದು ಅಮೂಲ್ಯವಾದ ಆಹಾರ. ಸೊ ಇದನ್ನ ಸೊ ಯಾರಾದ್ರೂ ವಾತ ಸಂಬಂಧಿ ಕಾಯಿಲೆ ಇತ್ತು ಅಂತ ಹೇಳಿದ್ರೆ, ಸೊ ಊಟ ಮಾಡಿ ಜಾಸ್ತಿ ಸಿಕ್ಕರೆ, ಜಾಸ್ತಿ ಸಿಗ್ತಾ ಇಲ್ಲ, ಸ್ವಲ್ಪ ಸಿಗ್ತಾ ಇದೆ ಅಂತಂದ್ರೆ, ಸೊ ಒಂದ್ ಇಡೀ ಸೊಪ್ಪಿಗೆ ನಾಲ್ಕು ಕಾಳು ಮೆಣಸು, ನಾಲ್ಕು ಬೆಳ್ಳುಳ್ಳಿ, ಒಂದು ಮೆಣಸಿನಕಾಯಿ ಎಲ್ಲವೂ ಹಾಕಿ ಕುಟ್ಟಿ ಸಣ್ಣ ಸಣ್ಣ ಗುಳಿಗೆ.
ಮಾಡ್ಕೊಂಡು ಇಟ್ಕೊಳ್ಳಿ ಮನೆಯಲ್ಲಿ. ಸೊ ಅದನ್ನ ನೀವು ಆಹಾರದಲ್ಲಿ ತಗೊಳ್ತಾ ಬಂತು ಅಂತಂದ್ರೆ ವಾತ ಸಂಬಂಧಿ ಕಾಯಿಲೆಗಳಿಗೆ ಅಮೂಲ್ಯವಾದ ಆಹಾರವಾಗುತ್ತೆ. ಇದೊಂದು ತೆಂಗಿನ ತೋಟ ಇಷ್ಟು ಸಾಕು ಬೆಳೀತದೆ. ಇದೊಂದು ಅಮೂಲ್ಯವಾದ ಆಹಾರವಾಗಿ ಕೆಲಸ ಮಾಡ್ತಾರೆ. ಸೊ ಇನ್ನೊಂದು ರೆಡ್ ಎಂಡೇಂಜರ್ಡ್ ಸ್ಪೀಸೀಸ್ ಅಂತ ಗಿಡ ಇದು. ಸೊ ನಮ್ಮಲ್ಲಿ ಬೇಸಿಗೆ ಬಂತು ಅಂತಂದ್ರೆ ಎಲ್ಲ ಕಲ್ಲುಗಳಲ್ಲೂ ಕೂಡ ಬಾವಿಗಳೆಲ್ಲ ಬೆಳೀತಾ ಇತ್ತು. ಇಡೀ ಗಿಡ ನಾಶ ಆಗ್ತಾ ಇದೆ. ಶ್ವಾಸ ಸಂಬಂಧಿ ಕಾಯಿಲೆಗಳಿರ್ಬೋದು, ಯಾವುದೇ ತರದ ಕಾಯಿಲೆಗೆ ಒಂದು ಅಮೂಲ್ಯವಾದ ರತ್ನ ಆಗಿತ್ತು. ವರ್ಷದಲ್ಲಿ ಒಂದ್ಸಲ ಎರಡ್ ಸಲ ತಿಂತಾ ಇದ್ವಿ ನಾವು. ಸೊ ಈಗ ಈ ಗಿಡ ಅಳಿವಿನ ಅಂಚಿಗೆ ಬಂದಿದೆ. ನಾವು ಉಳಿಸ್ಕೋಬೇಕಿದೆ. ನಾನು ಮನೆ ಹತ್ರ ಒಂದು ಗಿಡ ಉಳಿಸ್ಕೊಂಡು ಬಂದಿದ್ದೆ ಬೆಳ್ಕೊಂಡು. ಯಾಕಂದ್ರೆ ಬರೀ ಭಾಷಣ ಮಾಡಿದ್ರೆ ಪ್ರಯೋಜನ ಇಲ್ಲ. ಸೊ ಅಂತ ಅಳಿವಿನ ಅಂಚಿನಲ್ಲಿರುವಂತಹ ಸಸ್ಯಗಳನ್ನು ನಮ್ಮ ಆಹಾರದಲ್ಲಿ ತರಬೇಕು ಅನ್ನುವಂಥದ್ದು ನಮ್ಮ ಯೋಚನೆ ಅದು. ಅದ್ರ ಜೊತೆಗೆ ಇನ್ನೊಂದು ವಿಶೇಷವಾಗಿ ಕೊಮ್ಮೆ ಸೊಪ್ಪು ಅಂತ ಕರೀತೀವಿ. ಬಸ್ಸಾರು ಮಸೊಪ್ಪು ಮಾಡಿದಾಗ ಸ್ವಲ್ಪ ಸ್ವಲ್ಪ ಒಂದಷ್ಟು ಒಂದು ಹತ್ತು ಪುಡಿ ಹಾಕ್ತಾರೆ. ಆದ್ರೆ ಸಂಜೆ ಟೈಮಲ್ಲಿ ಇದರಲ್ಲಿ ಬಜ್ಜಿ ಅಂತ ಮಾಡ್ತಾರೆ. ಈ ಸೊಪ್ಪನ್ನ ಬೇಯಿಸಿ ಅದಕ್ಕೆ ಕಾಳುಮೆಣಸು ಬೆಳ್ಳುಳ್ಳಿ ಎಲ್ಲ ಹಾಕಿ ಸಂಜೆ ಟೈಮಲ್ಲಿ ವಿಶೇಷವಾಗಿ ಮಾಡ್ತಾರೆ. ಮಳೆಗಾಲದಲ್ಲಿ ಸಿಗುತ್ತೆ. ಇಡೀ ದೇಹವನ್ನು ಶಾಖವಾಗಿಡುವಂತ ಕೆಲಸ ಮಾಡ್ತದೆ. ಸೊ ಮನೇಲಿ ಬಾಣಂತಿಯರು ಅಂತಂದ್ರೆ ಹುಡುಕೊಂಡು ತಗೊಂಡ್ಬರ್ತಾ ಇದ್ರು. ಮತ್ತೆ ಯಾವುದೇ ತರದ ಸಣ್ಣ ಪುಟ್ಟ ಜ್ವರಗಳಿತ್ತು ಅಂತ ಹೇಳಿದ್ರೆ ಅದಕ್ಕೂ ಕೂಡ ಒಂದು ಅಮೂಲ್ಯವಾದ ರತ್ನ ಆಗಿ ಕೆಲಸ ಮಾಡ್ತದೆ. ಅದ್ರ ಜೊತೆಗೆ ನಾನು ಈ ಕೊಮ್ಮೆ ಸೊಪ್ಪು ಮತ್ತೆ ಹಾಗೆ ಪುರುಷ ರತ್ನ ಅಂತ ತೋರಿಸ್ತೀನಿ. ನಮ್ಮ ತಾಯಿ ಖುಷಿ ಕೊಡ್ತಾ ಇದ್ರು. ತಾಯಿ ಅಂತ ಹೇಳಿದ್ರೆ ತುಂಬಾ ಸಣ್ಣಗಿರ್ತಾರೆ ಮಕ್ಕಳು. ಅಕ್ಕಿಗಳ ಕಾಯಿಲೆ ಅಂತ ಕರೆಯೋದು ಮುಂಚೆ ಅದನ್ನ. ಈ ಮೂರು ನಾಲ್ಕು ವರ್ಷ ಆದ್ರೆ ಹೀಗೆ ಇರ್ತದೆ ಮಕ್ಕಳುಗಳು. ಅಂತ ಮಕ್ಕಳಿಗೆ ಸೊ ಇದು ಒಂದು ನಾಲ್ಕು ಗಿಡ ಮತ್ತೆ ಈ ಒಂದು ಈ ಸೊಪ್ಪನ್ನ ಒಂದು ಸೇರು ಹಸಿ ತುಪ್ಪದಲ್ಲಿ ಹಾಕಿ ಬೇಯಿಸೋದು ಅಷ್ಟೇ. ತುಪ್ಪ ಮಾಡಿ ಕೊಡೋದು. ಪ- ಪ್ರತಿದಿನ ಮಗುಗೆ ಅರ್ಧ ಸ್ಪೂನ್ ಒಂದು ಸ್ಪೂನ್ ತುಪ್ಪನ ಮಗುಗೆ ಕೊಡ್ತಾ ಇದ್ರು. ತುಪ್ಪ ರತ್ನಗಳು ನಮ್ಮಲ್ಲಿದೆ. ಇದನ್ನ ನಾವು ಆಹಾರದಲ್ಲಿ ಬಳಸಿದ್ರೆ ಸಾಕಾಗ್ತದೆ. ಸೊ ನಮಗೆ ಇಮ್ಯುನಿಟಿನ ಬೂಸ್ಟ್ ಮಾಡುವಂತ ಕೆಲಸ ಆಗ್ತದೆ. ಸೊ ಅದ್ರ ಜೊತೆಗೆ ನಾವು ಆಹಾರದಲ್ಲಿ ನಮ್ಮ ಶಕ್ತಿ ಆಗ್ತದೆ. ಸೊ ನಮಗೆ ಬರುವಂತ ಕಾಯಿಲೆಗಳನ್ನು ತಡೆಗಟ್ಟುವಂತ ಶಕ್ತಿ ಆಗ್ತದೆ. ಇಮ್ಯುನಿಟಿ ಇಮ್ಯುನಿಟಿ ಬೂಸ್ಟ್ ಮಾಡಬೇಕು ಅಂತ ಹೇಳ್ತಾರಲ್ಲ, ಅದೇನು ಅಂತ ಹೇಳಿದ್ರೆ ಈ ಎಲ್ಲ ಸೊಪ್ಪುಗಳು ಬೇರುಗಳನ್ನ ಹಾಕ್ತವೆ. ಯಾವುದೇ ಕಾಯಿಲೆ ನಮ್ಮ ಹತ್ರ ಬಂತು ಅಂತಂದ್ರೆ ನೋಡ್ಕೊಳ್ಳುವಂತ ಒಂದು ಅಮೂಲ್ಯವಾದ ರತ್ನ ಕೆಲಸ ಮಾಡ್ತದೆ. ಸೊ ಅದ್ರ ಜೊತೆಗೆ ಇನ್ನೊಂದು ವಿಶೇಷವಾಗಿ ಈಗ ತುಂಬಾ ಜನರಿಗೆ ಬಟ್ಟಿ ಬೀಳುತ್ತೆ, ಹೌದಾ? ಬಟ್ಟಿ ಬೀಳುತ್ತೆ ಅಂತ ಹೇಳ್ತಾರೆ. ಒಂದೊಂದ್ಸರಿ ಎಲೆ ಸೈಡ್ ಬೀಳುತ್ತೆ. ಯಾವ್ದಾದ್ರು ಥಾಟ್ಸ್ ಬಂದಿರುತ್ತಾ? ಯಾವತ್ತಾದ್ರೂ ಪ್ರಶ್ನೆ ಮಾಡಿದ್ಯಾ? ಯಾರಾದ್ರೂ ಪ್ರಶ್ನೆ ಮಾಡಿದ್ಯಾ? ಅದೇ ಇಲ್ಲ. ನಾರ್ಮಲಿ ಎಲ್ಲ ಸುಮ್ಮನೆ ತೆಗಿತಾ ಇರ್ತಾರೆ, ಎಲ್ಲ ಬೇರುಗಳಲ್ಲಿ ಇರ್ತದೆ. ಆಮೇಲೆ ಇನ್ನೊಂದು ಆ, ಬೇಗ ಆಗ್ತಾ ಇರ್ತದೆ. ಒಂದು ವಾರ ಆದ್ರೂ ತೆಗಿತೀರಾ, ಎಲ್ಲ ಡಾಕ್ಟರ್ಗಳು ತೋರಿಸಿ ಸಾಕಾಗಿದೆ, ಅಂಥ ಸಂದರ್ಭದಲ್ಲಿ ಏನೋ ಮಾಡಿ ಯಾರು ಬೆಳೆದಿರೋದನ್ನ ನಾವು ಯಾಕೆ ಬಳಸ್ತಾ ಇಲ್ಲ? ಇದು ನಮ್ಮ ಆಹಾರದ ಕತೆ ಬರಬೇಕು. ಅದ್ರ ಜೊತೆಗೆ ಇನ್ನೊಂದು, ಇವೆಲ್ಲವೂ ರಸ್ತೆ ಸಾಧನ ಪದಾರ್ಥಗಳೇ. ಅದ್ರ ಜೊತೆಗೆ ಎರಡು ವೆರೈಟಿ ಬರುತ್ತೆ. ಬೇಳೆ ಒಂದು ಹಾಕ್ತಾ ನಾವು ಸ್ವಲ್ಪ ಕಪ್ಪು ಬರುತ್ತೆ ಮತ್ತೆ ಬಿಳಿ ಎರಡು ಥರ ಬರುತ್ತೆ. ಸೊ ಇದು ಒಂದು ಅಪೂರ್ವವಾದ ತರಕಾರಿ ಇದೆಯಲ್ಲ, ಏನು ಹೊಟ್ಟೆ ಕಟ್ತಾ ಇದೆಯಲ್ಲ, ಸೊ ಹೊಟ್ಟೆ ಕಟ್ಟೋದನ್ನ ಹೊಟ್ಟೆ ತೃಪ್ತಿಯಾಗಿರ್ತದಲ್ಲ, ನಮಗೆ ಬರಲ್ಲ.
ಹೋಗೋಣ ಸರ್, ಎರಡೇ ನಿಮಿಷ ಆಯಿತು. ಅಪ್ಪಂಗೆ ಚೂರು ವಿಡಿಯೋ ಬೇಕಂತ ಐತೆ.
ಸಾಕಷ್ಟು ಸಿಗ್ತದೆ, ಹೆಚ್ಚು ಹೆಚ್ಚು ಸೊಪ್ಪು ಯಾವುದೇ ಥರದ ದುಷ್ಪರಿಣಾಮ ಇಲ್ಲ ಸೊಪ್ಪು ತಿಂದ್ರೆ.
ಮತ್ತೆ ಗಾಡಿ.
ನಾಲ್ಕು ವರ್ಷ, ಐದು ವರ್ಷ.